ದಲಿತ ಮತ್ತು ಮುಸ್ಲಿಂ ಸಿಎಂ ಅವರು ರಾಜ್ಯದಲ್ಲಿ ಮಾಡ್ಬೇಕು.
ನಿನ್ಗೆ ಹೇಳ್ದವ್ರು ಹೇಳ್ದವ್ರು ನಿನ್ಗೆ ಹೇಳ್ದವ್ರು ಯಾರಪ್ಪ? ನಿನ್ಗೆ ಚರ್ಚೆ ನಿನ್ಗೆ ಆಯ್ತು.
ಚರ್ಚೆ ಆಗ್ತಾ ಇತ್ತು ಸರ್.
ಚರ್ಚೆಗಳು ಮಿನಿಸ್ಟರ್ಗಳು ಭೇಟಿ ಮಾಡಿದ ತಕ್ಷಣ ಚರ್ಚೆಗೆ ಕರ್ಕೊಂಡು ಊಹಾ ಪೋಹ ಮಾಡೋದ ನೀನು? ಈಗ ಕೇಳ್ರಿ, ಇಲ್ಲಿ ಸತೀಶ್ ಜಾರಕಿಹೊಳಿ ನಮ್ಮ AICC ಅಧ್ಯಕ್ಷರು ಭೇಟಿ ಮಾಡಿದ್ರೆ ಅದಕ್ಕೊಂದು ಊಹೆ ಮಾಡೋದು, ಬೋಸರಾಜು ಇನ್ಯಾರನ್ನೋ ಒಬ್ರು ಮಿನಿಸ್ಟರ್ ಭೇಟಿ ಮಾಡಿದ್ರೆ ಅದಕ್ಕೊಂದು ಚರ್ಚೆ ಮಾಡೋದು, ಈ ತರ ಕೆಲ ಊಹಾಪೋಹಗಳು ಹಿಂದೇನೂ ನಡೆದಿದ್ದಾವೆ. ಈ ತರ ಮೀಟಿಂಗ್ಗಳು ಈಗಲೂ ನಡೀತಾ ಇದ್ದಾವೆ. ಈಗ ಯಾಕೆ ಊಹಾಪೋಹಗಳು ಶುರುವಾಗಿದ್ದಾವೆ? ವಿರೋಧ ಪಕ್ಷದವರು ಸುಳ್ಳು ಆರೋಪಗಳ ಮೇಲೆ ರಾಜೀನಾಮೆ ಕೊಡಿ ಅಂತಂದ್ರೆ ಕೊಡಕ್ಕಾಗತ್ತಾ? ಸುಳ್ಳು ಆರೋಪಗಳು, ಗೊತ್ತಾಯ್ತಾ?
ಸರ್, ಈಗ ಬಿಜೆಪಿ ಅವರು
ಆಲ್ರಿ, ಸುಳ್ಳು ಆರೋಪಗಳು ಮಾಡಿದ್ರೆ ಆರೋಪಗಳಿಗೆ ನಾವು ಉತ್ತರ ಕೊಡ್ತೀವಿ. ಕೇಳಾಯ್ತಲ್ಲ?
ಕಾಂತರಾಜ್ ವರದಿಗೆ ಸಂಬಂಧಪಟ್ಟಂತೆ ಯಾವಾಗ ನಿರ್ಧಾರ ಪ್ರಕಟ ಮಾಡ್ತೀರಿ?
ಹೌದು, ಇಲ್ಲ, ಈಗ ವರದಿ ಸ್ವೀಕಾರ ಮಾಡಿದ್ದೀವಿ.
ಕಾಂತರಾಜ್ ವರದಿ ನೀವು ಸ್ವೀಕಾರ ಮಾಡಿದ್ರಿ.
ಅದನ್ನ ಕ್ಯಾಬಿನೆಟ್ ಮುಂದೆ ತರಬೇಕು. ತಂದ್ಮೇಲೆ ಚರ್ಚೆ ಆದ್ಮೇಲೆ will take A decision. ಎಲ್ಲರೂ ಅಭಿಪ್ರಾಯ ಎಲ್ಲ ಶೇಖರಣೆ ಮಾಡಿ ಆಮೇಲೆ ತೀರ್ಮಾನ ಮಾಡ್ತೀವಿ.
ಸರ್, ಇನ್ನೊಂದು.
ಹಾ, ಹೇಳಪ್ಪ.
ಮಾದೇವಪ್ಪ.